ಸಂಪ್ರದಾಯಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ.
ನಾವು ಸಹಕಾರ ಕೊಟ್ಟಿದ್ದೀರಾ.
ಪ್ರಶ್ನೋತ್ತರ ಬದಿಗೊಟ್ಟು ಇಡುವಂತ ಅಂತ ದೊಡ್ಡ ವಿಚಾರ ಏನಾಗಿದೆ?
ಅದು 3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಇದು.
ಆ 1.5 2 ವರ್ಷ ಹಿಂದೆಗಳ ಕಥೆಗಳನ್ನು ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
3,000 ಕೋಟಿ ಕೊಡ್ಬೇಕು ಅಧ್ಯಕ್ಷರೇ.
ಅಂತ ಅಗತ್ಯವುಳ್ಳ ವಿಚಾರವಾಗಿದ್ರೆ 10 ದಿವಸ ಯಾಕೆ ತಡೆ ಮಾಡಿದ್ರಿ? ಯಾಕೆ ನೀವು ಫಸ್ಟ್ ಡೇ ತಗೊಳ್ಳಿಲ್ಲ?
ಯಾವುದು?
ಸೆಷನ್ ಸ್ಟಾರ್ಟ್ ಆಗುವಾಗ ಅಷ್ಟು ಅರ್ಜೆಂಟ್ ಇದ್ರೆ ನಿಮ್ಗೆ ಫಸ್ಟ್ ಡೇ ತಗೊಳ್ಬೇಕಿತ್ತಲ್ಲ.
ಸರ್ಕಾರ ಇನ್ವಾಲ್ವ್ ಆಗಿದ್ದಾರೆ, ಹಾಗಾಗಿ ಇದು ಇಂಪಾರ್ಟೆಂಟ್.
ನೋಡಿ, ನೀವೊಂದು ಕೆಟ್ಟ ಸಂಪ್ರದಾಯಕ್ಕೆ ನೀವೊಂದು ಅವಕಾಶ ಮಾಡುದು, ಇದು ಅಗತ್ಯದ ವಿಚಾರ.
ಮಾನ್ಯ ಅಧ್ಯಕ್ಷರೇ, ಕೆಟ್ಟ ಸಂಪ್ರದಾಯ ಇಲ್ಲ ಸರ್. ಪ್ರಶ್ನೋತ್ತರ ಆಮೇಲೆ ತಗೊಳ್ಳಿ.
ಒಂದು ವರ್ಷ ಹಿಂದೆ ಏನಾಗ ಅರ್ಜೆಂಟ್?
ನಮ್ಮ ವಿರೋಧ ಪಕ್ಷದ ನಾಯಕರು ಆಗಿರ್ಬೋದು, ಬೆಳಕಿಗೆ ಬಂದಿರೋದು ಈಗಲ್ಲ, ಬೆಳಕಿಗೆ ಬಂದಿರೋದು ಈಗ.
ಅಲ್ಲಿ ಜುಡಿಷಿಯಲ್ ಕಮಿಷನ್ ಇದೆ, ಅಲ್ಲಿ ಹೋಗಿ ಕೊಡಿ, ಅಥವಾ ನೀವು ನಮ್ಗೆ ಕೊಡಿ. ನಾನು ಜುಡಿಷಿಯಲ್ ಕಮಿಷನ್ ಹೇಳ್ತೇನೆ, ಇಂತೆಂತವ್ರು
ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ
ಅದೆಲ್ಲ
ಕೊಟ್ಟಿದ್ದಾರೆ ಈ
ಗೊತ್ತಾಗ್ಲಿಲ್ಲ. ಕಮಿಷನ್ ಕೊಡ್ಲಿ
ಮಾಡೋದಾದ್ರೆ
ಮಾಹಿತಿ ಅಂತ ಹೇಳಿ
ಸರ್,
ಅಧಿವೇಶನ ಬೇಕು.
ಅಲ್ಲಿ ಹೋಗಿ ಕೊಡಿ. ನೀವು ಇಲ್ಲಿ ಯಾಕೆ
ಕೇಳ್ತಿದ್ದಾರೆ ಯಾರು
ಅಲ್ಲೇ ಮಾಡೋದಾದ್ರೆ ಅಧಿವೇಶನ ಏನ್ ಬೇಕು?
ಅಲ್ಲಿ ಯಾಕೆ ಇಲ್ಲಿ ಅರ್ಜೆಂಟ್ ಇದ್ರೆ ಮಾತ್ರ ಹೇಳಿ.
ಅಧಿವೇಶನದಲ್ಲಿ ಯಾಕೆ ಪ್ರಶ್ನೆ ಮಾಡ್ಬೇಕು ಇದನ್ನ?
ವಿರೋಧ ಮಾಡಿಲ್ವಾ?
ಒಂದು
ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ಬೇಕು ಯಾಕೆ?
ಕಮಿಷನ್ಗೆ ವಿರೋಧ ಮಾಡಿಲ್ಲಲ್ಲ,
ವರ್ಷ ಹಿಂದದ ವಿಚಾರ ಪ್ಲಸ್
ಅಲ್ಲೇ ಮಾಡಂಗಿದ್ರೆ ಅಲ್ಲೇ ಇರ್ತೀರಿ. ಅಧಿವೇಶನ
ಕಮಿಷನ್ ಯಾರು
ಇವತ್ತು ಜುಡಿಷಿಯಲ್ ಕಮಿಷನ್ ನಡೀತಾ ಇದೆ, ನೀವು ಅಲ್ಲಿ ಕೊಡಿ, ಜುಡಿಷಿಯಲ್ ಕಮಿಷನ್ ಕೊಡಿ.
ಬೇಡ ಬೇಡ, ವಿಧಾನಸಭೆನೇ ಬೇಡ, ವಿಧಾನಸಭೆ ರದ್ದು ಮಾಡ್ಬಿಡಿ. ಅಲ್ಲ, ವಿಧಾನಸಭೆನೇ ಬೇಡ, ರದ್ದು ಮಾಡ್ಬಿಡಿ.
ಅಲ್ಲಿ ಸತ್ಯತೆ ಸತ್ಯ ಇದ್ರೆ ಅಲ್ಲಿ ಕೊಡಿ ಅಲ್ಲ, ನಿಮ್ಗೆ ಅಲ್ಲಿ ಕೊಡ್ಲಿಕ್ಕೆ ಯಾಕೆ
ಯಾಕೆ ಬೇಕು? ಅಲ್ಲೇ ಪ್ರಶ್ನೆಗಳಲ್ಲಿ ಮಾಡ್ತೀರಿ ನಾವು.
ಅಲ್ಲ.
ವಿಧಾನಸಭೆ ಇರೋದು
ಗಡಿಬಿಡಿ ಆಗ್ತದೆ?
ಮಾನ್ಯ ಅಧ್ಯಕ್ಷರೇ, ನೀವು ಆ ಪೀಠದಲ್ಲಿ ಕೂತ್ಕೊಂಡು ಹೇಳ್ಬಾರ್ದು, ಕಮಿಷನ್ ಕೂತ್ಕೊಂಡು ಹೇಳ್ಬೇಕಂತ ಸದನ ಯಾಕೆ ನಡೆಸ್ತಿದ್ದೀರಿ?
ಚರ್ಚೆ ಮಾಡಕ್ಕೆ.
ಸದನ ಯಾಕೆ ನಡೆಸ್ತಿದ್ದೀರಿ ನೀವು?
ಸದನ ಯಾಕೆ ಬೇರೆ ಸಮಸ್ಯೆ ಇದೆ, ಜನರ ಸಭೆ ಚರ್ಚೆ ಇದೆ, ಜನರ ಬಹಳ ಸಮಸ್ಯೆ ಇದೆ, ಮೆಂಬರ್ ಕ್ವಶನ್ ಹಾಕಿದ್ದಾರೆ, ಕಾಲಿಂಗ್ ಅಟೆನ್ಷನ್ ಇದೆ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲೇನು? ಸದನದಲ್ಲಿ ಚರ್ಚೆ ಮಾಡಂಗಿಲ್ವಾ? ಎಲ್ಲದನ್ನು ಕಮಿಷನ್ ಮೇಲೆ ಕೊಡ್ಬೇಕಂದ್ರೆ ಸದನ ಮುಂದಕ್ಕೆ ಹಾಕಿ, ಸದನ ಮುಂದಕ್ಕೆ ಹಾಕಿ ಹಂಗಾರೆ ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು?
ನಿಮ್ಮ ಒಂದೆರಡು ವರ್ಷ ಹಿಂದೆ ಚರ್ಚೆ ಇಟ್ಕೊಂಡಿಲ್ಲ, ಚರ್ಚೆ ಮಾಡ್ಲಿಕ್ಕೆ ಅಧಿವೇಶನ ಕರೆದದಲ್ಲ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲ ಅಂದ್ರೆ ಇನ್ಯಾಕೆ ಸದನ ನಡೆಸ್ತೀರಿ?
ನೀವು ಅರ್ಥ ಫಸ್ಟ್ ಡೇ ನೀವು ಕರಿಬೇಕಿತ್ತು.
ಮಧ್ಯ ಕಮಿಷನ್ ಕೊಡ್ಬೇಕು.
10 ದಿವಸ ಯಾವುದೇ ಸುದ್ದಿ ಇಲ್ಲ.
ನೀವೇ ಆ ಪೀಠದಲ್ಲಿ ಕೂತ್ಕೊಂಡು ನೀವ್ ಹೇಳ್ಬಾರ್ದು, ನೀವು ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ ಗೊತ್ತಿದೆ ಯಾರಿಗೆ ಕೊಡ್ಬೇಕು ಅಂತ.
ಈಗ ಇವತ್ತು ಸಡನ್ ಬಂದು ನೀವು ಮಾತಾಡೋದಂದ್ರೆ ನಾನು ಪೀಠದಲ್ಲಿ ಕೂತ್ಕೊಂಡು ಹೇಳ್ತೇನೆ ಇಷ್ಟೇ. ಇವತ್ತಿದ್ದು ನೀವು ರೂಲ್ಸ್ ಬಗ್ಗೆ ಮತ್ತೆ ಯಾಕೆ ಮಾಡಿದಿರಿ?
ಮತ್ತೆ ನಡೆಸ್ತೀರಿ ನೀವು? ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು?
ರೂಲ್ಸ್ ಯಾಕೆ ಮಾಡಿದ್ರಿ ನೀವು? ರೂಲ್ಸ್ ಮಾಡಿದ ಯಾಕೆ ನೀವು?
ನೀವು ನಮಗೆ ಎಲ್ಲಿ ಕೊಡ್ಬೇಕು ಡೈರೆಕ್ಷನ್ ನೀವು ಕೊಡ್ಬೇಕು.
ನಾವು ಕೊಡ್ಬೇಕಾಗ್ತದೆ, ನೀವು ತಪ್ಪಿದಾಗ ನಾವು ಕೊಡ್ಬೇಕಾಗ್ತದೆ, ನೀವು ತಪ್ಪಿದಾಗ ನಮ್ಗೆ ಕೊಡ್ಬೇಕಾಗ್ತದೆ.
ಆ ಪೀಠದಿಂದ ಹೇಳ್ಬಾರ್ದು ನೀವು. ಚರ್ಚೆ ಮಾಡ್ಲಿಕ್ಕೋಸ್ಕರ ಈ ಸದನ ಇರೋದು. ಮಾನ್ಯ ಸಭಾಧ್ಯಕ್ಷ, ಚರ್ಚೆ ಮಾಡಕ್ಕೆ ಇರೋದು ಇದು.
ಇಲ್ಲಿ ರೂಲ್ಸ್ ಇದೆ, ರೂಲ್ಸ್ ಇದ್ದಾಗ ಅದು ಯಾಕೆ ಆಗ್ತದೆ?
ನೀವು ಚರ್ಚೆ ಮಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗಾಗುತ್ತೆ ಚರ್ಚೆ ಮಾಡ?
ಆದ ಕಾರಣ ಇದು ಮಾಡಿ.
ಹಂಗಾರೆ ಚರ್ಚೆ ಮಾಡಂಗಿಲ್ವಾ?
ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ಇದೊಂದು ಜರೂರು ವಿಷಯ, ಅದಕ್ಕೋಸ್ಕರ ಸರ್ಕಾರದ 3-4 ಸಾವಿರ ಕೋಟಿ ಹಗರಣ ಇದು.
ನೀವು, ನಾನು ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಪ್ರಶ್ನೋತ್ತರವನ್ನು ಬದಿಗೊತ್ತಲಿ ಆಗುದಿಲ್ಲ. ನೀವು ಒಂದು ಸೀನ್ ನಮ್ಮ ಇವತ್ತು ನಮ್ಮ ಅಪೋಸಿಷನ್ ಲೀಡರ್ ಆಗಿರ್ತಾವು.
ಇದನ್ನ ಈ ತರ ಹಗರಣನ ನಾವು ಮುಚ್ಚಾಕಿದ್ರೆ ಜನ ನಮ್ಮನ್ನ ಏನಂತಾರೆ?
ಜನ ಏನ್ ಹೇಳುದಿಲ್ಲ, ಜನರಿಗೆ ಏನು ಸತ್ಯ ವಿಚಾರ ಗೊತ್ತು.
ಜನ ಏನಂತಾರೆ? ಇಷ್ಟೊಂದು ಇಡೀ ಇಡೀ ಕರ್ನಾಟಕದಲ್ಲಿ ಇದೇ ಸುದ್ದಿ ಇರೋದು,
ನಾವಿಲ್ಲಿ ಏನ್ ಹೇಳಿದ್ರು ಕೂಡ ಜನ ನಂಬಲಿಕ್ಕೆ ಹೋಗುದಿಲ್ಲ. ಜನ ಏನ್ ನಂಬೇಕಾ ಅದನ್ನು ಮಾತ್ರ ನಂಬ್ತಾರೆ. ಆ ವಿಚಾರ
ಇಡೀ ಸುದ್ದಿ ಇರುವಂತದ್ದು.
ಇಡೀ ನಾಡು ಎದುರು ನೋಡ್ತಿದೆ.
ಅದ್ ಯಾಕೆ 10 ದಿವಸ ಆಯ್ತು?
ಎಲ್ಲ ಒಂದ್ ಕಡೆ ಈ ಸದನದಲ್ಲಿ ಮೂಡ ಅಂತ ವಿಚಾರ ಕೈಗೆತ್ಕೊಳ್ಳಿಲ್ಲ ಅಂದ್ರೆ ಏನ್ ಪ್ರತಿಪಕ್ಷನ ಏನ್ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸಿದ್ಯಾ?
ಫಸ್ಟ್ ತಗೊಳ್ಬೇಕಿತ್ತಲ್ಲ, ಆಗ ನಾಡು ನೋಡ್ತಾ ಇರ್ಲಿಲ್ವಾ? ಇವತ್ತ ನಾಡು ನೋಡುದ ಆಯ್ತಲ್ಲಿ ಅಧಿವೇಶನ ಪ್ರಾರಂಭ ಆಗಿ 10 ದಿವಸ ಆಯ್ತು, ಆವಾಗ ಯಾರು ನೋಡ್ತಾ ಇರ್ಲಿಲ್ಲ, ಈಗ ನೋಡುದ ಇತ್ತು ಗಡಿಬಿಡಿ ಮಾಡಿಕೊಂಡು
ಎಲ್ಲ ಒಂದ್ ಕಡೆ ಸದನ ಬದುಕಿದ್ಯಾ ಅಂತ ಕೇಳ್ತಾ ಇದ್ದಾರೆ. ಸದನದಲ್ಲಿ ಚರ್ಚೆ ಆಗುದಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮೇಲೇನೆ ಆಪಾದನೆ ಇರುವಂತದ್ದು, ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಇರೋದು.
ಪ್ರಶ್ನೆ ಗುಂಪಲ್ಲಿ ಮುಂದೆ ಕೊಡಿ ಅಂತ ಹೇಳಿ. ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಯಾರ್ಯಾರು ಕೂಡಿ ಅಟ್ಟು ಲೂಟಿ ಮಾಡ್ಯಾರ, BJP, Congress, JDS, ಯಾರ್ಯಾರು ಅಡ್ಜಸ್ಟ್ಮೆಂಟ್ ಎಟ್ಟೈತೆ ನಮ್ಗೆ ಆ ಅಳತೆ ಮಾಪಬೇಕಾಗಿತ್ತು. ರಾಜ್ಯದ ಜನತೆಗೆ ನಾವು ತೋರಿಸ್ಬೇಕಾಗಿತ್ತು.
ಆಯ್ತು
ಇವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ, ಮುಂದಿನ ಸಲ ಇವರೆಲ್ಲ ಮನೆ ಕಳ್ಸ್ರಿ, ಪ್ರಾಮಾಣಿಕರಿದ್ದವ್ರು ಮುಂದೆ ತೊಗೊಂಡು ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು, ಒಂದ್ ಸೆಕೆಂಡ್ ಆಯ್ತು.
ಇದರ ಒಳಗೆ ಏನೇನು ಇನ್ವಾಲ್ವ್, ಬರೇ ನಾವು ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನು ಮಾಡ್ಕೊಂಡಾರ ಅವ್ರದ್ದೆಲ್ಲ ಬಣ್ಣ ಬಯಲಾಗಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗಲಿ, ಅಂತ ಎಲ್ಲ ಪಕ್ಷದವರು ಸ್ವಚ್ಛ ಆಗಲಿ.
ಯಾಕೆ? ಓಕೆ okay
Clean India, clean Karnataka, clean all party ಆಗಬೇಕು.
okay okay okay
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
okay
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
okay ಓಕೆ ಕಮಿಷನ್ ಕೊಡಿ.
ಸಭಾಧ್ಯಕ್ಷರೇ, ಇಲ್ಲಿದೆ ಜಾತಕ, ದಯವಿಟ್ಟು ನಮಗೂ ಅವಕಾಶ ಮಾಡ್ಕೊಡಿ, ನಾವು ಹೇಳ್ತೀವಿ.
ಇದನ್ನು ಚರ್ಚೆ ಏನು ಇಟ್ಕೊಂಡು ಕೂತೀರೇನು? ಏನು ಈಗ ಇಟ್ಕೊಂಡ್ರೆ ಫೈಲ್ ಇಟ್ಕೊಂಡ್ರೆ ಏನು ಏನಿದೆ ಫೈಲಲ್ಲಿ?
ಇಲ್ಲಿ ಮಹಾನ್ ಪ್ರಾರಂಭ ಕೂತ್ಕೊಂಡಿರೋರು ಇಲ್ಲಿ
ಅಲ್ಲ, ಇಲ್ಲಿ ನೀವು
ಅದಕ್ಕೆ ಚರ್ಚೆ ಮಾಡೋದು.
ವಿರೋಧ ಪಕ್ಷದವರು ಎಕರೆ ಗಟ್ಟಲೆ ತಗೊಂಡವರು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಮೂಡ.
ಹೊರ ಬರ್ಬೇಕು, ಹೊರ ಬರ್ಬೇಕು.
ಕೇಳ್ತಾರ, ಅದನ್ನೇ ಚರ್ಚೆ ಮಾಡಬೇಕಾಗಿದೆ.
ನ್ಯಾಯಾಂಗ ತನಿಖೆ ಆಗ್ತಾ ಇದೆ ಅಲ್ಲ, ಅದಕ್ಕೆ ಮಾಡುದಲ್ಲ, ಗೊತ್ತಾಗ್ತದಲ್ಲ, ಆಗ್ಲಿ.
ಯಾರ್ಯಾರು ಅದಾರ ಮುಕ್ತ ಆಗ್ಲಿ, ಆ ಪಾರ್ಟಿ ಈ ಪಾರ್ಟಿ ಬೇಡ,
ಇದ್ದಾರೆ. ಆ ವಿಷಯ ಎತ್ತೋದಕ್ಕೆ ಅವ್ರಿಗೆ ಬರೋದಿಲ್ಲ ಅನ್ನೋದು ಗೊತ್ತಿದೆ.
ಎಲ್ಲರೂ ಬರಲಿ.
ನೀವ್ ಹೇಳ್ದಂಗೆ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪು ಬರ್ತದ? ಈ ಸದನ ಇರೋದೇನ್ಕೆ?
ಜುಡಿಷಿಯಲ್ ಕಮಿಷನ್ ಸಣ್ಣ ಜನರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ.
ಸದನ ಇರೋದು ಅದಕ್ಕೆ ಜನ ನಮ್ಮನ್ನ ಎಲೆಕ್ಟ್ ಮಾಡಿರೋದು. ವಿರೋಧ ಪಕ್ಷವಾಗಿ ನಮ್ಮನ್ನ ಇಲ್ಲಿ ಕೂತಿರ್ಸೋದ್ರೆ ಅದಕ್ಕೆ ಹೇಳ್ಬೇಕು ಅಂತ.
ಮೊನ್ನೆ
ಹೊಗಳೋದಿದ್ರೆ ಅವ್ರು ಹೊಗಳ್ಳಿ.
ಸಭಾಧ್ಯಕ್ಷ ಕೊಡಿ, ನಾನು ಅವ್ರು ಕೊಡಕ್ ಮುಂಚೆ ನಮಗೂ ಕೊಡಿ.
ಆಯ್ತು.
ಬರೀ ಇವ್ರದೇ ಸಭಾಧ್ಯಕ್ಷರೇ, ಎಕರೆ ಎಲ್ಲ
ಬಿಟ್ಟಿರೋದು ಎಲ್ಲರೂ
ಸುರೇಶ್ ಅವರೇ,
ಇಲ್ಲಿ ಕೂತಿರೋರೆಲ್ಲ ಮಹಾನ್ ಭಾವರುಗಳು.
ತೆಗೀರಿ, ಎಲ್ಲರೂ ತೆಗೀರಿ.
ಇವ್ರು ಕೆಲವರು ಎಕರೆ ಗಟ್ಟಲೆ ತಗೊಂಡೋದೈತೆ ನನ್ನ ಹತ್ರ, ಓಡಕ್ ಆಗ್ತಾ ಇಲ್ಲ.
ನಾವೇನು ಅದಕ್ಕೆ ಹೆದರೋದಿಲ್ಲ, ನಮ್ದೇನೋ ಅಭ್ಯಂತರ ಇಲ್ಲ.
ಇವ್ರು BJP ಅವ್ರು ಮಾಡಿರೋ ಅನಾಚಾರಗಳು ಎಕರೆ ಗಟ್ಟಲೆ ಇದಾವೆ ನನ್ನ ಹತ್ರ.
ಎಲ್ಲರೂ ತೆಗೀರಿ, ಎಲ್ಲರೂ ತೆಗೀರಿ.
ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ, ಅನಾಚಾರಗಳು ಮಾಡಿರೋದು ನೀವು.
ಅದು ದೊಡ್ಡ ಆಪಾದನೆ ಆಗುತ್ತೆ.
ಒಂದ್ ಬಂಡಿ ಐತೆ ನನ್ನ
ನಿಮ್ಮ ಮೇಲೆ
ಅದಕ್ಕೆ
ಹತ್ರ.
ಯತ್ನ ನಿಮ್ಮ ಮೇಲೆ ಆಗ್ತಿದ್ದಾರೆ ಅಪವಾದ.
ತಾವು ಪ್ರಶ್ನೆ.
ಅಪವಾದ, ಅದಕ್ಕೆ ಅಪವಾದ ಬರಬಾರ್ದು, ಇಲ್ಲಿ
ಹಾ
ಹಾಗೆ
ಚರ್ಚೆ ಆಗ್ಬೇಕು. ಇಲ್ಲ ಎರಡು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೊಂಡ್ಬಿಟ್ರೆ ಜನ.
ಹಾಗೆ ಇದೆ.
ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೋತಾರೆ.
ಅಧ್ಯಕ್ಷರೇ,
ಅದು ನಾನು ಹೇಳ್ತೇನೆ, ಯಾವುದು ಫಿಕ್ಸಿಂಗ್ ಇಲ್ಲ ಅಂತ ನಾನು ಎಲ್ಲಿ ಬೀಳ್ತೇನೆ.
ಹಾಗಾಗಿ ಇಲ್ಲಿ ಯಾವ್ದು ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ನಾವೆಲ್ಲರೂ ಆಡಳಿತ ಪಕ್ಷ, ಪ್ರತಿಪಕ್ಷ ಜನಪರವಾಗಿದ್ದೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಮುಕ್ತವಾಗಿ ಜನಕ್ಕೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ ನಾವು.
ಅಧ್ಯಕ್ಷರೇ ಈಗ
ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ.
ಅಧ್ಯಕ್ಷರೇ.
ಇವನ್ ಮುಖ್ಯಮಂತ್ರಿಗಳು ಇದಕ್ಕೆ ಸಹಮತ ಇದೆ ಅಂತ ನಮ್ಗೆ ವಿಶ್ವಾಸ ಇದೆ.
ಅಧ್ಯಕ್ಷರೇ ಈಗ ಅಧ್ಯಕ್ಷರೇ.